ಅಣ್ಣ, ತನಿಷ್ ಅವ್ರ ಜ್ಯುವೆಲರಿ ಶಾಪ್ ಹೋಗಿದ್ರಲ್ಲ, ಅಲ್ಲೊಂದು ತಟ್ಟೆ ಕೊಟ್ರಿ, ಮನೆ ಕೇಳಿದ್ವಿ, ಪ್ರತಿದಿನನೂ ಅದರಲ್ಲೇ ತಿಂತಾ ಇದಾರಂತೆ, ತುಂಬಾ ಖುಷಿ ಆಯ್ತು ಆ ಗಿಫ್ಟ್ ಕೊಟ್ಟಿದ್ದಕ್ಕೆ ಅಂತ ಅನ್ಬಿಟ್ಟು ಹೇಳಿದ್ರು.
ಹ್ಞೂ ಹ್ಞೂ
ಏನ್ ಹೇಳ್ತೀರಣ್ಣ?
ಇಲ್ಲ, ನನಗೂ ಫೋನ್ ಹಾಕಿದಾಗ ಅವಳು ಅದೇ ಹೇಳಿದ್ದು. ಆ್ಯಕ್ಚುಲಿ ಅವಳಿಗೆ ಅದಿತ್ತಂತೆ, ಬೆಳ್ಳಿ ತಟ್ಟೆನಲ್ಲಿ ತಿನ್ನಬೇಕು ಅಂತ. ಕೆಲವೊಂದು ನಾನು ಯಾರಿಗಾದ್ರೂ ಕೊಟ್ಟಿರೋದಿರ್ಬೋದು, ಇಲ್ಲ ಯಾರಿಗಾದ್ರೂ ಸಡನ್ನಾಗಿ ಫೋನ್ ಹಾಕೋದಿರ್ಬೋದು, ಇಲ್ಲ ಮಾತಾಡ್ಸಿದ್ರೆ ಇವಾಗ ತಾನೇ ತಿಳ್ಕೊಂಡ್ರಿ ನಾನು ಹಂಗೆ ಮಾಡಿದೆ ಅನ್ನೋದು.
ಹ್ಮ್
ಆಮೇಲೆ ನನ್ನ ಮನಸ್ಸಲ್ಲಿ ಇತ್ತು ಇದು ನೀನು ಕೊಟ್ಟಿದ್ದು ನನಗೆ ತುಂಬ ಅಂದರೆ ತುಂಬ ಇದಾಯಿತು ಅಂತ ಹತ್ಕೊಂಡ್ಲು ಅವತ್ತು, ನನಗೆ ಭಾಳ ಖುಷಿ ಆಯಿತು ಅಂತ.
ಕೊಟ್ಟಿ. ಹ್ಮ್ ಹ್ಮ್
ಅದೇನೋ ಭಗವಂತನು ಆ ಟೈಮ್ಗೆ ಅದು ಅವ್ರಿಗೆ ಹೇಳಿಸ್ತಾನೆ ಅಂತ ನಾನು ಅನ್ಕೊಳೋದು ಅಷ್ಟೇ.
ಓಕೆ. ಹಾ, ನೋಡೋಣ. ಅವ್ರು ಇವತ್ತೂ ಸಹ ನೋಡಿ ಎಲ್ಲಾ ವಿಡಿಯೋದಲ್ಲೂ ಹೇಳವ್ರೆ, ನನ್ಗೆ ತುಂಬಾ ಖುಷಿ ಆಯ್ತು ಅವ್ರು ಕೊಟ್ಟಿದ್ದು, ನಾನು ಇವತ್ತು ಸಹ ಆ ಬೆಳ್ಳಿ ತಟ್ಟೆಲ್ಲೇ ಊಟ ಮಾಡ್ತಿದ್ದೀನಿ ಅಂತ ನಿನ್ನೆನೂ ಸಹ ಹೇಳಿದಾರೆ ಅಣ್ಣ.
ಹಾಂ,
ಅವ್ರ ಮನ್ಸಲ್ಲಿ ಅನ್ಕೊಂಡ್ರಂತೆ, ಅದೇ ತರನೇ ತಗೊಂಡೋಗಿ ಕೊಟ್ಟಿದ್ದೀರಲ್ಲ.
ಹಾ
ಹೌದೌದು,
ಸೊ ಅದು ಎಲ್ಲ
ಅದನ್ನೇ ನಾನು ಹೇಳೋದಣ್ಣ. ಕೆಲವೊಂದು ಸಿಕ್ಸ್ ಸೆನ್ಸ್ ಅಂತಾರೆ, ಇಲ್ಲ ಇದೇನೋ ಕಾಕತಾಳಿ ಅನ್ನೋ ಏನೋ ಅಂದಂಗೆ.
ಹಾ ಹೌದು, ಮನ್ನದ.
ಅದು ಆಮೇಲೆ ಸುಮಾರು ನನಗೆ ಇದಂತೂ ನಡೆದೈತಣ್ಣ. ಆಮೇಲೆ ನಾನು ಅಷ್ಟೇ ಇಂಥ ವರ್ಕ್ ಯಾರ್ಕನ್ನ ಫೋನ್ ಮಾಡಬೇಕಪ್ಪ, ಇಲ್ಲ ಇಂಥವ್ರನ್ನ ಮಾತಾಡ್ಸ್ಬೇಕಂದ್ರೆ ಇಲ್ಲ ಅವತ್ತು ಸಿಕ್ಕೋದು ಅವ್ರು ನನ್ಕ, ಇಲ್ಲ ಫೋನಲ್ಲಿ ಮಾತಾಡೋದು, ಇದು ನಡೆದೈತೆ.
ಹ್ಮ್ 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 ಓಕೆ.
ಹ್ಞೂ
ಹ್ಮ್.
ಅನ್ಕೊಂಡಂಗೆ ಕನೆಕ್ಟ್ ಆಗುತ್ತೆ.
ಹೌದು. ಅಲ್ಲ ಏನು ಗೊತ್ತಣ್ಣ, ಇಲ್ಲಿ ಬೈ ಹಾರ್ಟ್ಲಿ ನಾವು ಯಾರೇ ಬರಲಿ ವಿಶ್ ಮಾಡೋದು ಅಷ್ಟೇಣ್ಣ. ದಯವಿಟ್ಟು ನಾನು ಎಲ್ರಿಗೂ ಹೇಳೋದು ಅದೇ, ಯಾರಿಗಾದ್ರೂ ನಾವು ಅರ್ಸ್ರೆ ಮನ್ಸಾರ ಅರ್ಸ್ರಿ ಫಲಿಸ್ತದೆ. ಮನ್ಸಾರ ಮಾಡಬೇಕು, ಏನೇ ಆಗಲಿ, ಕೆಲಸ ಆಗಲಿ ಕಾರ್ಯ ಆಗಲಿ, ಮನ್ಸಾರ ಮಾಡಿದಾಗ ಅದಕ್ಕೆ ಫಲಾನುಫಲ ಭಗವಂತನು.
ಹ್ಮ್.